ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. 2 ದಿವಸದಿಂದ ಬಹಳಷ್ಟು ಸುದ್ದಿಗಳು ಉಳಿದ್ಬಿಟ್ಟಿದ್ದಾವೆ. ಶಾರುಖ್ ಖಾನ್ ಬಾಂಗ್ಲಾದೇಶದ ಆಟಗಾರನ ಖರೀದಿ ಮಾಡಿದ್ರಿಂದ ಹಿಡಿದು ಪಾಕಿಸ್ತಾನದ ರಾಷ್ಟ್ರಪತಿ ಆಸಿಫ್ ಅಲಿ ಜರ್ದಾರಿ ಅವರ ಸೇನಾ ಚೀಫನ ಬಗ್ಗೆ ಮಾಡಿರುವಂಥ ಟೀಕೆಯಿಂದ ಹಿಡಿದು ಬಹಳಷ್ಟು ವಿಷಯಗಳನ್ನ ಹೇಳೋದಿದೆ. ಆದರೆ ತಕ್ಷಣದಲ್ಲಿ ಅತ್ಯಂತ ರೋಚಕವಾದಂಥ ಒಂದು ಘಟನೆಯನ್ನು ತಮ್ಮೆದುರಿಗೆ ಹೇಳ್ಬಿಡ್ತೇನೆ. ಇದು ಹಂಚಿಕೊಳ್ಳೇಬೇಕಾದಂಥದ್ದು, ನಾವು ನೀವು ಹಾಲು ಕುಡಿದು ಸಂತೋಷ ಪಡಬೇಕಾದಂಥ ವಿದ್ಯಮಾನವನ್ನು ತಮ್ಮೆದುರಿಗೆ ಕ್ರೊನಾಲಜಿ ಆರ್ಡರ್ನಲ್ಲಿ ಹೇಳ್ಬಿಡ್ತೇನೆ. ಅವಾಗ ನಿಮ್ಗೆ ಹೌದು ಅನ್ಸುತ್ತೆ, ಯಾಕಂದ್ರೆ ನೀವು ಕೂಡ ಇದನ್ನೆಲ್ಲ ಗಮನಿಸಿದ್ದೀರಿ. ಹೀಗಾಗಿ ನಡೆದಂಥ ವಿದ್ಯಮಾನಗಳನ್ನ ತಳಕು ಹಾಕಿದಾಗ ಕರೆಕ್ಟಾಗಿದೆಯಲ್ಲ ಇದು, ನರೇಂದ್ರ ಮೋದಿ ಅವರು ಅವತ್ತು ಹೇಳಿದ ಮಾತು ಭಾಳ ಕರೆಕ್ಟ್ ಇದೆಯಲ್ಲ ಅಂತ ನಿಮ್ಗೆ ಅನ್ಸುತ್ತೆ. ಬೆಳಗಿನ ಸಂಚಿಕೆ ತಡವಾಗಿ ಕೊಟ್ಟೆ, 7 ಗಂಟೆ ಸಂಚಿಕೆ ಬರಲೇ ಇಲ್ಲ. ಮಧ್ಯಾಹ್ನದ ಸಂಚಿಕೆ ಕೂಡ 2 ಗಂಟೆಗೆ ಬರ್ಬೇಕಾಗಿದ್ದು 4:30ಗೆ ಬಂತು. ಬಹಳಷ್ಟು ಜನ ಅಸಮಾಧಾನಗೊಂಡಿದ್ದೀರಿ, ನನಗೆ ಗೊತ್ತು. ಖಾಸಗಿ ವಿಷಯವನ್ನು ಹಂಚ್ಕೋಬೇಡಿ ಅಂತ ಕೆಲವರು ಹೇಳಿದ್ದಾರೆ. ಆದರೆ ಸಂದಿಗ್ಧತೆಯನ್ನು ತಮ್ಮೆದುರಿಗೆ ಹೇಳಲಾರದೆ ಬೇರೆ ಯಾರೆದುರಿಗೆ ಹೇಳಲಿ ನಾನು? ನನ್ನ ಪ್ರವಾಸದ ಬಗ್ಗೆ ವಿವರಗಳನ್ನು ಕೊಟ್ಟೆ. ಹೀಗಾಗಿ ಸಂಚಿಕೆಗಳನ್ನು ಸರಿಯಾದ ಸಮಯಕ್ಕೆ ಕೊಡಲಿಕ್ಕೆ ಸಾಧ್ಯ ಆಗಿಲ್ಲ. ಅದರ ಪ್ರಾಯಶ್ಚಿತ್ತವಾಗಿ ಈ ಸಂಚಿಕೆಗಳನ್ನು ಹೆಚ್ಚು ರಸವತ್ತಾಗಿ ಮತ್ತು ನಿಖರವಾಗಿ, ಮೊದಲಿನ ಹಾಗೆ ನಿಖರವಾಗಿ ಕೊಡುವ ಪ್ರಯತ್ನವನ್ನು ಮಾಡ್ತೇನೆ. ಇದು ಅತ್ಯಂತ ಸಿನಿಮೆಟಿಕ್ ಆದಂಥ ಘಟನೆ ಸರ್. ಏನಂದರೆ, ನರೇಂದ್ರ ಮೋದಿ ಅವರು ಬಿಹಾರದ ಚುನಾವಣೆಯ ಫಲಿತಾಂಶ ಬಂದ ದಿವಸ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಏನಂತ ಹೇಳ್ತಾರೆ ಅಂದರೆ, ನವೆಂಬರ್ 14, 2025ಕ್ಕೆ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಏನಂದರೆ, ಕಾಂಗ್ರೆಸ್ ಇಬ್ಬಾಗವಾಗುವ ಸಮಯ ಹತ್ತಿರ ಬಂದಿದೆ, ಕಾಂಗ್ರೆಸ್ ವಿಭಜನೆ ಆಗತ್ತೆ ಅಂತ. ಯಾವುದೋ ಒಬ್ಬ ರಾಜಕೀಯ ಪುಢಾರಿ, ಯಾವನೊಬ್ಬ ವ್ಯಕ್ತಿ ಈ ಮಾತನ್ನು ಹೇಳಿದರೆ ನಾವು ಇದನ್ನು ಗಂಭೀರವಾಗಿ ತೆಗೆದುಕೊಳ್ಳೋದಿಲ್ಲ. ರಾಜಕಾರಣಿಗಳ ಬಾಯಿ ಇರೋದೇ ಬಾಯಿಗೆ ಬಂದ ಹಾಗೆ ಮಾತಾಡಲಿಕ್ಕೆ, ನಾಲಿಗೆಗೆ ಎಲುಬಿಲ್ಲ ಅಂತ ಗೊತ್ತಾಗಬೇಕು ಅಂದರೆ ರಾಜಕಾರಣಿಗಳ ಮಾತು ಕೇಳಬೇಕು. ಅದಕ್ಕೆ ಯಾವುದೇ ಲಾಜಿಕ್ ಇರೋದಿಲ್ಲ, ಅದಕ್ಕೆ ಯಾವುದೇ ರೀತಿಯಾದಂಥ ಸಾಕ್ಷ್ಯಾಧಾರಗಳಿರೋದಿಲ್ಲ. ಕಂಡ ಕಂಡವ್ರ ಮೇಲೆ ಪ್ರಹಾರ ಮಾಡೋದು, ಹಿಟ್ ಆ್ಯಂಡ್ ರನ್ ಮಾಡುವಂಥ ಪ್ರಕ್ರಿಯೆ ರಾಜಕಾರಣಿಗಳು ನಡೆಯುತ್ತೆ. ಆದರೆ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರು ಯಾವುದಾದ್ರೂ ಒಂದು ಹೇಳಿಕೆಯನ್ನು ಕೊಟ್ಟಾಗ ನಾವು ಅತ್ಯಂತ ಗಂಭೀರವಾಗಿ ಅದನ್ನು ಪರಿಗಣಿಸಬೇಕು. ಅವರು ಯಾವುದೇ ಸುಳಿವು ಇಲ್ಲದೆ, ಯಾವುದೇ ಸಾಕ್ಷ್ಯಾಧಾರಗಳಿಲ್ಲದೆ, ಯಾವುದೇ ಹಿನ್ನೆಲೆ ಇಲ್ಲದೆ ಆ ರೀತಿಯ ಹೇಳಿಕೆಗಳನ್ನು ಕೊಡಲಿಕ್ಕೆ ಹೋಗೋದಿಲ್ಲ. ಅದು ಯಾವ ಸಂದರ್ಭದಲ್ಲಿ ಹೇಳಿದ್ರು ಅವರು ಅಂದರೆ, ಬಿಹಾರದ ಜೈತ್ರ ಯಾತ್ರೆ ಆದ ಸಂದರ್ಭದಲ್ಲಿ, ವಿಜಯೋತ್ಸವದ ಸಂದರ್ಭದಲ್ಲಿ ಎದುರುಗಡೆ ಇರುವ ಪಕ್ಷದ ಬಗ್ಗೆ ಅವ್ರು ಹೇಳಿರುವಂಥ ಮಾತು. ಇದರ ಮುಂದುವರೆದ ಭಾಗವನ್ನು ತಮಗೆ ಹೇಳ್ತೇನೆ. ಈಗ ನಿನ್ನೆ ದಿಗ್ವಿಜಯ್ ಸಿಂಗ್ ಅವರು ಒಂದು ಟ್ವೀಟ್ ಮಾಡ್ತಾರೆ, ಒಂದು ಹೇಳಿಕೆಯನ್ನು ಕೊಡ್ತಾರೆ. RSS ಮತ್ತು BJPಯಲ್ಲಿ ತಳಸ್ಪರ್ಶಿ ನಾಯಕರು ಯಾರಿದಾರೋ, ಅಂದರೆ ಗ್ರೌಂಡ್ ಲೆವೆಲ್ ವರ್ಕರ್ಸ್ ಅಂತ ಯಾರಿದಾರೋ ಅವರು ಕೂಡ ಪ್ರಧಾನಿಯಾಗಬಹುದು ಅಂತ ಒಂದು ಫೋಟೋ ಶೇರ್ ಮಾಡ್ಕೊತಾರೆ. ಕೆಳಗಡೆ ನೆಲದ ಮೇಲೆ ನರೇಂದ್ರ ಮೋದಿ ಕೂತಿರ್ತಾರೆ, ಎದುರುಗಡೆ ಅಡ್ವಾಣಿ ಅವರು ಕೂತಿರ್ತಾರೆ. ದಿಗ್ವಿಜಯ್ ಸಿಂಗ್ ರಾಹುಲ್ ಗಾಂಧಿಯ ಕಣ್ಣು, ಕಿವಿ, ಬಾಯಿ ಮತ್ತು ಎಲ್ಲವೂ ಆಗಿದ್ದಂಥ ಒಬ್ಬ ನಾಯಕ ದಿಗ್ವಿಜಯ್ ಸಿಂಗ್. ಪಕ್ಕಾ ಹಿಂದೂ ವಿರೋಧಿ, ಅದ್ರ ಬಗ್ಗೆ ಎರಡು ಮಾತೇ ಅಲ್ಲ, ಹಿಂದೂ ದ್ವೇಷಿ, ಅದು ಎರಡೇ ಮಾತೇ ಅಲ್ಲ. ಆದರೆ ಆತ ರಾಹುಲ್ ಗಾಂಧಿಗೆ ಅತ್ಯಂತ ನಿಕಟವರ್ತಿ ಮತ್ತು ಆತ ಮೆಂಟರ್ ಅಂತ ಹೇಳ್ಕೊಳ್ಳುವಂಥ ವ್ಯಕ್ತಿಯಾಗಿದ್ದಂಥ ಮನುಷ್ಯ ಒಂದು ಕಾಲಕ್ಕೆ. ಅವರು ಈ ರೀತಿಯದಾದ ಹೇಳಿಕೆಯನ್ನು ಕೊಡ್ತಾರೆ. ಯಾಕೆ ಕೊಟ್ಟರು? ಬಹಳ ಮುಖ್ಯವಾದಂಥ ವಿಚಾರ. ಅದಕ್ಕೆ ಮುಂದೆ ಬರ್ತೇನೆ, ಅದರ ಹಿಂದೆ ಹೋಗೋಣ. ಈಗ ಫ್ಲ್ಯಾಶ್ ಬ್ಯಾಕಲ್ಲಿ ಹೋಗೋಣ. ಫ್ಲ್ಯಾಶ್ ಬ್ಯಾಕು ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇರೋದು ಜೂನ್ 19, 2022ಕ್ಕೆ ಶಿವಸೇನಾ ಸಂಸ್ಥಾಪನಾ ದಿನಾಚರಣೆ ಅಂತ ಒಂದು ಕಾರ್ಯಕ್ರಮ, ಸಂಸ್ಥಾಪನಾ ದಿವಸ್ ಅಂತ ಕರೀತಾರೆ ಅದನ್ನು. ಬಾಳಾ ಠಾಕ್ರೆ ಅವರು ಶುರು ಮಾಡಿದ್ದಂಥದ್ದು. 2022ರಲ್ಲಿ ಒಂದೇ ವೇದಿಕೆಯಲ್ಲಿ ಈ ಕಡೆ ಉದ್ಧವ್ ಠಾಕ್ರೆ ಇದ್ದಾರೆ ಮುಖ್ಯಮಂತ್ರಿ, ಈ ಕಡೆ EknathShinde ಇದ್ದಾರೆ. ಇಬ್ಬರು ಒಂದೇ ವೇದಿಕೆಯನ್ನು ಹಂಚಿಕೊಂಡಿದ್ದಾರೆ. ಅದಾದಮೇಲೆ ವಿಧಾನ ಪರಿಷತ್ನಲ್ಲಿ ಮಾರನೇ ದಿವಸ ವೋಟಿಂಗ್ ಆಗತ್ತೆ. ವೇದಿಕೆಯಲ್ಲಿದ್ದಾಗ ಇಬ್ಬರು ಎಷ್ಟು ಆತ್ಮೀಯರು, ಎಷ್ಟು ಚೆನ್ನಾಗಿದ್ರು ಅಂದರೆ ಇಬ್ಬರೂ ಶಿವಸೈನಿಕರು, ಇಬ್ರಿಗೂ ಏನೂ ಭಿನ್ನಾಭಿಪ್ರಾಯ ಇಲ್ಲ ಅನ್ನುವ ರೀತಿಯದಾದಂಥ ನಡವಳಿಕೆ ಇಬ್ಬರದು. ಮಾರನೇ ದಿವಸ ವಿಧಾನ ಪರಿಷತ್ ಚುನಾವಣೆಯಲ್ಲಿ ವೋಟಿಂಗ್ ಆಗತ್ತೆ. ವೋಟಿಂಗ್ ಆದ ತಕ್ಷಣ 39 ಜನ MLAಗಳನ್ನ ಕರ್ಕೊಂಡು ವಿಶೇಷ ವಿಮಾನದಲ್ಲಿ ಸೂರತ್ ಮೂಲಕ ಗೌಹಾತಿಗೆ ಹೋಗ್ತಾರೆ EknathShinde. ನಿಮ್ಗೆ ಗೊತ್ತಿರಲಿ ಯಾವ ಮಟ್ಟಿಗೆ ಇದರ ಕಾರ್ಯಾಚರಣೆ ಮಾಡಲಾಗಿರುತ್ತೆ ಅಂದರೆ, ವಿಶೇಷ ವಿಮಾನದ ಪೈಲಟ್ಗೆ ಕೂಡ ಹೊರಡುವಕ್ಕಿಂತ ಕ್ಷಣಕಾಲದ ಮುಂಚೆವರೆಗೂ ನಾವು ಯಾವ ಡೆಸ್ಟಿನೇಷನ್, ನಮ್ಮ ಗಮ್ಯ ಸ್ಥಾನ ಯಾವುದು ಅಂತ ಗೊತ್ತೇ ಇರೋದಿಲ್ಲ. ಆ ಮಟ್ಟಿಗೆ ರಹಸ್ಯವಾದಂಥ ಕಾರ್ಯಾಚರಣೆಯನ್ನು ಮಾಡಲಾಗಿರ್ತದೆ. ಯಾರಾದರೂ ಊಹೆಯನ್ನು ಕೂಡ ಮಾಡಿದ್ರ ಶಿವಸೇನೆ ಈ ರೀತಿ ಪಾರ್ಟಿಷನ್ ಆಗತ್ತೆ, ಆಗಿ ಮಹಾವಿಕಾಸ್ ಅಘಾಡಿ ಅಂತ ಮಹಾವಿಕಾಸ್ ಅಘಾಡಿ ಒಡೆದು ಹೋಗತ್ತೆ, ಯಾರು ಚಾಣಕ್ಯ ಅಂತ ಕರ್ಸ್ಕೊಂಡಿರುವಂಥ ಶರದ್ ಪವಾರ್ ತಬ್ಬಿಬ್ಬಾಗಿ ಬಿಡ್ತಾರೆ, ಕಾಂಗ್ರೆಸ್ಸು ಅಸಹಾಯಕ ಸ್ಥಿತಿಗೆ ಹೋಗ್ಬಿಡತ್ತೆ, ಶಿವಸೇನೆ ಬೀದಿಗೆ ಬೀಳತ್ತೆ ಅಂತ ಯಾರಾದರೂ ಕಲ್ಪನೆ ಮಾಡಿದ್ರ? ಆದಮೇಲೆ ಎಲ್ರಿಗೂ ಹೌದು ಅನ್ಸತ್ತೆ, ಆಗಿರ್ಬೋದು ಬಿಡ್ರಿ ಅನ್ಸತ್ತೆ. ಅದು ಹೀಗೆ ಆಗಬಹುದು. ಅಲ್ಲಿ ಸೂರತ್ಗೆ ಹೋಗಿ, ಸೂರತ್ತಿಂದ ಆಸಾಮ್ ಹೋಗಿ ಅಷ್ಟು ಜನ MLAಗಳು ಬಂದು ಇಲ್ಲಿ ಅಧಿಕಾರ ಸ್ವೀಕಾರ ಮಾಡಿ EknathShinde ಮುಖ್ಯಮಂತ್ರಿ ಆಗ್ತಾರೆ ಅಂತ ಯಾರಾದರೂ ಹೇಳಿದರೆ ಇದನ್ನ ಕತೆ ಅಂತ ಹೇಳಿರೋರು ಎಲ್ಲ. ಹೌದ್ ತಾನೆ? ಈಗ ಮುಗೀತು. ಅಲ್ಲಿಗೆ ಸರ್ಕಾರ ಬಿತ್ತು. ಸರ್ಕಾರ ಆದಮೇಲೆ ಏನು ವಿದ್ಯಮಾನ ನಡೆದಿದೆ ಅದನ್ನು ನೀವು ನೋಡ್ಕೊಳ್ಳಿ. ಡಿಸೆಂಬರ್ 12ಕ್ಕೆ ಬರೋಣ. ಇದ್ದಕ್ಕಿದ್ದ ಹಾಗೆ ಒಂದು ದಿವಸ ಪ್ರಶಾಂತ್ ಕಿಶೋರ್ ಬರ್ತಾರೆ. ಬಂದು ಪ್ರಿಯಾಂಕಾ ವಾಡ್ರಾ ಜೊತೆ ಕ್ಲೋಸ್ ಡೋರ್ ಮೀಟಿಂಗ್ ಮಾಡ್ತಾರೆ, ಗಂಟೆಗಟ್ಟಲೆ ಮಾತಾಡ್ತಾರೆ. ಪ್ರಶಾಂತ್ ಕಿಶೋರ್ ಮುತ್ಸದಿಯಾದಂಥ ರಾಜಕಾರಣಿ ಅಲ್ಲ. ರಾಜಕಾರಣವನ್ನು ಮಾಡಿ ಸಿಂಹಾಸನದಲ್ಲಿ ಕೂಡಬಹುದಾದಂಥ ಮುತ್ಸದ್ದಿತನ ಆತನಲ್ಲಿಲ್ಲ. ಆದರೆ ಶಕುನಿಯ ಹಾಗೆ ರಾಜಕಾರಣ ಮಾಡಿ ಆತನಿಗೆ ಚೆನ್ನಾಗಿ ಗೊತ್ತಿದೆ.
ಯಾವುದನ್ನು ಒಡೆಯಬೇಕು, ಹೇಗೆ ಒಡೆಯಬೇಕು, ಯಾವಾಗ ಯಾವ ದಾಳ ಬೀಸಬೇಕು ಅನ್ನೋದು ತುಂಬ ಚೆನ್ನಾಗಿ ಗೊತ್ತಿದೆ. ಆ ಕೆಲಸವನ್ನು ನಿರ್ವಹಿಸುವುದರಲ್ಲಿ ಆತ ಇಲ್ಲಿವರೆಗೂ ಯಶಸ್ವಿಯಾಗಿದ್ದಾರೆ. ತಾನೇ ರಾಜನಾಗಿ ಹೋದಾಗ ಫೇಲ್ ಆದರು, ಶಕುನಿ ಆದಾಗ ಅವರು ಯಾವತ್ತೂ ಗೆದ್ದಿದ್ದಾರೆ, ನೆನ್ಪಿಟ್ಕೊಳ್ಳಿ. ಮಾತುಕತೆ ನಡೆಯುತ್ತೆ, ಕ್ಲೋಸ್ ಡೋರ್ ಮೀಟಿಂಗ್ ನಡೆಯುತ್ತೆ. ರಾಹುಲ್ ಗಾಂಧಿ ಜರ್ಮನಿಗೆ ಹೋಗ್ತಾರೆ, ಪ್ರಿಯಾಂಕಾ ವಾಡ್ರಾ ಅವರ ನಡೆ ಬದಲಾಗತ್ತೆ. ಪ್ರಿಯಾಂಕಾ ವಾಡ್ರಾ ಯಾರೂ ನಿರೀಕ್ಷೆ ಮಾಡಲಾರದ ರೀತಿಯಲ್ಲಿ ಓಂ ಪ್ರಕಾಶ್ ಬಿರ್ಲಾ ಅವರ ಚಹಾಕೂಟದಲ್ಲಿ ಪಾಲ್ಗೊಳ್ತಾರೆ. ಅದಕ್ಕಿಂತ ಮುಂಚೆ ನಿತಿನ್ ಗಡ್ಕರಿ ಅವರೆದುರಿಗೆ ಕೈ ಮುಗಿದು ನನ್ನದು ಒಂದಿಷ್ಟು ಕೆಲಸಗಳಿದಾವೆ, ನನ್ನ ಕಾನ್ಸ್ಟಿಟ್ಯೂಯೆನ್ಸಿ ದಯವಿಟ್ಟು ಮಾಡಿಕೊಡಿ ಅಂತ ಕೇಳಿಕೊಂಡು ಅವ್ರ ಜೊತೆ ಹೋಗಿ ತಿಂಡಿಯನ್ನು ತಿಂತಾರೆ, ಚಹಾ ಸೇವಿಸಿ ಅವ್ರ ಜೊತೆ ಹರಟೆ ಹೊಡೆದು ಬರ್ತಾರೆ. ಪ್ರಿಯಾಂಕಾ ವಾಡ್ರಾ ಭೇಟಿಯಾದ ಜಾಗ ಯಾವುದು? ಪ್ರಿಯಾಂಕಾ ವಾಡ್ರಾ 10 ಜನಪತ್ನಲ್ಲಿ ಭೇಟಿ ಆಗಲಿಲ್ಲ. ಓಂ ಪ್ರಕಾಶ್ ಬಿರ್ಲಾ ಅವ್ರನ್ನಾಗಲಿ ಅಥವಾ ನರೇಂದ್ರ ಮೋದಿ ಅವ್ರನ್ನಾಗಲಿ ರಾಜನಾಥ್ ಸಿಂಗ್ ಅವ್ರನ್ನಾಗಲಿ. ಒಂದು ನೆನಪಿಡಿ, ಒಂದು ಪಕ್ಷ ಇಬ್ಬಾಗವಾದ ಸಂದರ್ಭದಲ್ಲಿ ಪಕ್ಷಾಂತರ ನಿಷೇಧ ಕಾಯ್ದೆ ಅನ್ವಯ ಇದು ಸರಿಯಾ ತಪ್ಪ ಅಂತ ತೀರ್ಮಾನ ಮಾಡೋದು ಬೇರೆ ಯಾರೂ ಅಲ್ಲ, not even court of justice. ಕೇವಲ ಮತ್ತು ಕೇವಲ ವಿಧಾನಸಭಾಧ್ಯಕ್ಷ ಅಥವಾ ಸಂಸತ್ನ ಅಧ್ಯಕ್ಷ, ಸಭಾಪತಿ ಸ್ಥಾನದಲ್ಲಿರುವ ವ್ಯಕ್ತಿ. ಆತ ಜಡ್ಜಿನ ಸ್ಥಾನದಲ್ಲಿ ಕೂತ್ಕೊಂಡು ಇದು ಪಕ್ಷಾಂತರ ನಿಷೇಧಕ್ಕೆ ಒಳಪಡತ್ತಾ ಒಳಪಡಲ್ವ, ಆಂಟಿ ಡಿಫೆಕ್ಷನ್ ಲಾ ಏನಿದೆ ಅದಕ್ಕೆ ಒಳಪಡತ್ತಾ ಒಳಪಡಲ್ವ. ಪ್ರಿಯಾಂಕಾ ವಾಡ್ರಾ ಎಲ್ಲಿಗೆ ಹೋಗಿದ್ರು? ಓಂ ಪ್ರಕಾಶ್ ಬಿರ್ಲಾ ಎನ್ನುವಂಥ ವ್ಯಕ್ತಿಯ ಬಳಿ ಹೋಗಿದ್ರು. ಯಾವ ಓಂ ಪ್ರಕಾಶ್ ಬಿರ್ಲಾ ನಾಳೆ ಪಕ್ಷಾಂತರ ನಿಷೇಧ ಕಾಯ್ದೆಯ ಬಗ್ಗೆ ತೀರ್ಮಾನ ಮಾಡಬಹುದಾದಂಥ ವ್ಯಕ್ತಿ. ಆಗೋದು ಬಿಡೋದು ಬೇರೆ ವಿಚಾರ. ನಾನು ಹೇಳ್ತಾ ಇರೋದು ಬಿಂದುಗಳನ್ನು ಜೋಡಿಸುವ ಕೆಲಸವನ್ನು ನಾವು ನೀವು ಮಾಡೋಣ. ಒಂದು ವಿಷಯವನ್ನು ನೆನಪಿಡಿ, ಇವತ್ತು ರಾಹುಲ್ ಗಾಂಧಿಯವರು ದ್ವೇಷವನ್ನು ಕಾರ್ತಾ ಇದ್ದಾರೆ ಭಾರತೀಯ ಜನತಾ ಪಾರ್ಟಿ ಮೇಲೆ. ಯಾರಾದರೂ ಅವರಿಗೆ ಅವರ ನಾಯಕತ್ವದ ಬಗ್ಗೆ ಮಾತಾಡಿದರೆ ಅಥವಾ ಕಾಂಗ್ರೆಸ್ ಪಕ್ಷದ ಪುನರುಜ್ಜೀವನದ ಬಗ್ಗೆ ಮಾತಾಡಿದರೆ, ಕಾಂಗ್ರೆಸ್ ಪಕ್ಷಕ್ಕೆ ಕಾಯಕಲ್ಪದ ಬಗ್ಗೆ ಮಾತಾಡಿದರೆ, ಸಂಘಟನೆಯ ಬಗ್ಗೆ ಮಾತಾಡಿದರೆ ಅವ್ರನ್ನ RSS agent ಅಂತ ಕರೀತಾರೆ, ಅವ್ರನ್ನ ಪಕ್ಷದಿಂದ ಹೊರಹಾಕುವ ಕೆಲಸ ಮಾಡ್ತಾರೆ. ನೀವು ಈಗಾಗಲೇ ಇದನ್ನು ನೋಡಿದ್ದೀರಿ. ಅತ್ಯಂತ ಹಿರಿಯ ಕಾಂಗ್ರೆಸ್ ಯೋಗನಿಗೆ ಆ ಕೆಲಸವನ್ನು ಮೊನ್ನೆ ಒಡಿಸ್ಸಾದ ಕಾಂಗ್ರೆಸ್ ಹಳೆಯ ನಾಯಕನಿಗೆ ಆ ಕೆಲಸವನ್ನು ಮಾಡಿ ಆಗಿದೆ ಅವರು. ಹಾಗಿರುವಂಥ ರಾಹುಲ್ ಗಾಂಧಿ ತನ್ನ ಪಕ್ಷದಲ್ಲಿ ತನ್ನ ಬಗ್ಗೆ ಸಹಾನುಭೂತಿ ಇಲ್ಲ, ತನ್ನ ಬಗ್ಗೆ ಒಂದು ಒಮ್ಮತ ಇಲ್ಲ ಅಂತ ತುಂಬಾ ಚೆನ್ನಾಗಿ ಗೊತ್ತಿದ್ರು ಯಾಕೆ ನಾಯಕತ್ವವನ್ನು ಮೆರಿತಾ ಇದ್ದಾರೆ ಅಂದ್ರೆ ಆ ಭಯವನ್ನು ಅಲ್ಲಿ ಉಂಟು ಮಾಡ್ತಾ ಇದ್ದಾರೆ. ಅಲ್ಲಿರೋ ಜನರಿಗೆ ಭಯವನ್ನು ಉಂಟು ಮಾಡಿ ಅವರನ್ನು ಹೇಗಾದರೂ ಹೆದರಿಸಿ ತನ್ನ ಕಂಟ್ರೋಲ್ನಲ್ಲಿ ಇಟ್ಕೋಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಪ್ರಿಯಾಂಕಾ ವಾಡ್ರಾ ತದ್ವಿರುದ್ಧವಾದಂಥ ನಡವಳಿಕೆಯನ್ನು ತೋರಿಸ್ತಾ ಇದ್ದಾರೆ.
ದಿಗ್ವಿಜಯ್ ಸಿಂಗಿಗೆ ಮಾರನೇ ದಿವಸ ಕಾಂಗ್ರೆಸ್ ಸ್ಥಾಪನಾ ದಿವಸ ಒಂದು ಮಾತು ಹೇಳಿದರು. ಏನಂತ ಹೇಳಿದರು? You misbehaved yesterday ಅಂತ ಹೇಳಿದರು. Digvijay Singh senior most leader, 80 ವರ್ಷ ದಾಟಿದ್ದಾರೆ ಅವರು. ಅವ್ರು ಹೇಳಿದ್ದೇನು, RSS BJPಯಲ್ಲಿ ತಳಮಟ್ಟದ ಕಾರ್ಯಕರ್ತನಿಗೂ ಪ್ರಧಾನಿಯಾಗುವ ಅವಕಾಶ ಇದೆ ಅಂತ ಹೇಳಿದ್ದಾರೆ. ರಾಹುಲ್ ಗಾಂಧಿಗೆ ಬೆಂಕಿ ಬಿತ್ತು. ಅವರೇಂದ್ರೆ you misbehaved Sonia ಗಾಂಧಿಯ ಸಮ್ಮುಖದಲ್ಲಿ ಹೇಳ್ತಾರೆ. ಅವರು ನಗ್ತಾ ಇದ್ರು, ಇವರು ನಗ್ತಾ ಇದ್ರು, ಇಬ್ಬರು ಒಳಗಡೆ ಕುದೀತಾ ಇತ್ತು ಅನ್ನೋದನ್ನು ಮರಿಬಾರ್ದು. ಇದಕ್ಕೆ ತುಪ್ಪ ಹಾಕಿದವರು ಯಾರು? ಶಶಿ ತರೂರ್ ಹೇಳ್ತಾರೆ. ಅವ್ರು ಹೇಳಿದ್ರಲ್ಲಿ ಏನೂ ತಪ್ಪಿಲ್ಲ, ಕಾರ್ಯಕರ್ತರನ್ನ ಕನ್ಸಿಡರ್ ಮಾಡಬೇಕಾದದ್ದು ಅನಿವಾರ್ಯ ಅಂತ ಅವ್ರು ಹೇಳಿಕೆ ಕೊಡ್ತಾರೆ. ಪ್ರಿಯಾಂಕಾ ವಾಡ್ರಾ ಮಾಡ್ತಾ ಇರೋ ಕೆಲಸ ಏನಂದ್ರೆ, ಯಾವ ಕಾಂಗ್ರೆಸ್ ಈಗ ನೋಡಿ, ಅವರಲ್ಲಿಯೂ 99 ಜನ MPಗಳಿದ್ದಾರೆ. ಈಗ ಈ 99 MPಗಳೇನಿದ್ದಾರೆ ಅವರಿಗೆ ತಮ್ಮ ತಮ್ಮ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ನಾಳೆ 2029ಕ್ಕೆ ಮತ ಕೇಳಲೇಬೇಕು. ರಾಹುಲ್ ಗಾಂಧಿ ಮತ್ತು ನರೇಂದ್ರ ಮೋದಿ ಅವರ ಸೇಡು, ಅವರಿಬ್ಬರ ದ್ವೇಷ, ಅವರಿಬ್ಬರ ಏನು ಸವಾಲು, ಪ್ರತಿ ಸವಾಲು, ಸ್ಪರ್ಧೆ, ಅದ್ಯಾವುದನ್ನು ಜನ ಕೇಳೋದಿಲ್ಲ. ನೀನು ನಿನ್ನ ಕಾನ್ಸ್ಟಿಟ್ಯೂಯೆನ್ಸಿಗೆ ಏನು ಮಾಡಿದೀಯಾ, ಎಷ್ಟು ಅಭಿವೃದ್ಧಿ ಕೆಲಸ ಮಾಡಿದೀಯಾ, ಎಷ್ಟು ನಮಗೆ ಸಿಕ್ಕಿದೆಯಾ, ಎಷ್ಟು ನಮಗೆ ದಕ್ಕಿದೆಯಾ, ಅದನ್ನು ಪ್ರತಿಯೊಬ್ಬ ಮತದಾರ ಕೇಳ್ತಾನೆ ಅಂತ ಎಲ್ಲ MPಗಳಿಗೆ ಗೊತ್ತಿದೆ. ಅವರು ಯಾವ ಮಟ್ಟಿಗೆ ಅಸಹಾಯಕರಾಗಿದ್ದಾರೆ ಅಂದರೆ, ರಾಹುಲ್ ಗಾಂಧಿಯ ಈ ಹೋರಾಟದಲ್ಲಿ, ಈ ಕೆಚ್ಚಿನಲ್ಲಿ ತಮ್ಮ ತಮ್ಮ ಅಸ್ತಿತ್ವವನ್ನು ಕಳ್ಕೊತಾ ಇದ್ದೀವಿ ಅನ್ನುವುದು ಅವರು ಸ್ಪಷ್ಟವಾಗಿ ಗೊತ್ತಾಗಿದೆ. ಅವರು ಅಸಹಾಯಕರಾಗಿದ್ದಾರೆ, ಅವರು ಯಾರೂ ಮಾತನಾಡಲಾರದ ಸ್ಥಿತಿಯಲ್ಲಿದ್ದಾರೆ. ಆದರೆ ಯಾರಾದರೂ ಮಾತನಾಡಿದರೆ, ಅವರ ಜೊತೆ ಯಾರಾದರೂ ಬೆಕ್ಕಿಗೆ ಗಂಟೆ ಕಟ್ಟಿದರೆ ಅದಕ್ಕೆ ಕೈ ಜೋಡಿಸ್ಲಿಕ್ಕೆ, ಮಮ ಅನ್ಲಿಕ್ಕೆ ಅವರು ಸಿದ್ಧರಿದ್ದಾರೆ. ಅವರೆಲ್ಲ ನೋಡಿ, ಯಾವಾಗಲೂ ಒಂದು ನೆನ್ಪಿಟ್ಕೊಳ್ಳಿ, ನೀವು ಆಡಳಿತ ಪಕ್ಷದಲ್ಲಿರಲಿ, ವಿರೋಧ ಪಕ್ಷದಲ್ಲಿರಲಿ, ನಿಮ್ಮ ನಿಮ್ಮ ಕಾನ್ಸ್ಟಿಟ್ಯೂನ್ಸಿಗೆ ನೀವು ಕೆಲಸ ಮಾಡಲೇಬೇಕು. ಯಾವುದಾದ್ರೂ ಪಕ್ಷದಿಂದ ಹೋಗಿರಿ. ಯಾವಾಗಲೂ ವಿರೋಧ ಪಕ್ಷದವರ ಕೆಲಸ ಆಡಳಿತ ಪಕ್ಷದಲ್ಲಿ ತುಂಬ ಚೆನ್ನಾಗಿ ಆಗ್ತವೆ. ಯಾಕಂದ್ರೆ ಅವ್ರು ನಾಳೆ ತೊಂದರೆ ಕೊಡಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ ಶತ್ರು ನಾಂ ಪ್ರಥಮ ಪೂಜ್ಯಂತೆ ಅನ್ನೋ ಹಾಗೆ ಎದುರಾಳಿ ಯಾರ್ಯಾದ್ರೋ ಎದುರಾಳಿಯ ಕೆಲಸಗಳನ್ನು ಸರ್ಕಾರದಲ್ಲಿರೋರು ಬೇಗ ಮಾಡಿಕೊಟ್ಟು ಕಳಿಸ್ಬಿಡ್ತಾರೆ. ಹೋಗಿ ಮಾಡ್ಕೊಂಡು ಹೋಗಿ, ಏನು ಬೇಕು ನಿನಗೆ, ನಮ್ಮಲ್ಲಿ ಒಂದು ಟ್ರಾನ್ಸ್ಫರ್ ಆಗ್ಬೇಕ್ರಿ, ಆಯ್ತು ಮಾಡ್ತು ಹೋಗು. ಅವನು ಕಿರಿಕಿರಿ ಮಾಡಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ. ಆದರೆ ಈಗೇನಾಗಿದೆ ಅಂದರೆ, ಭಾರತೀಯ ಜನತಾ ಪಾರ್ಟಿ NDA ಸರ್ಕಾರ ಜೊತೆ ಹೂಡಿರುವಂಥ ರಣತಂತ್ರದಿಂದಾಗಿ, ರಾಹುಲ್ ಗಾಂಧಿಯವರ ಅನಗತ್ಯವಾದಂಥ ದ್ವೇಷದ ಮನಸ್ಥಿತಿಯಿಂದಾಗಿ ಯಾವುದೇ ಒಬ್ಬ MP ಹೋಗಿ ಸರ್ಕಾರದ ಬಳಿ ಕೆಲಸಗಳನ್ನು ಮಾಡಿಸ್ಕೊಳ್ಳಿಕ್ಕಾಗ್ತಾ ಇಲ್ಲ, ಫಂಡ್ಗಳನ್ನು ತೆಗೆದುಕೊಳ್ಳಿಕ್ಕಾಗ್ತಾ ಇಲ್ಲ, ತನ್ನ ಕ್ಷೇತ್ರದ ನಿಧಿಯನ್ನು ಪಡೆಯಲಿಕ್ಕಾಗ್ತಾ ಇಲ್ಲ, ನರೇಂದ್ರ ಮೋದಿ, ಅಮಿತ್ ಶಾ ಅವರ ವಿಶ್ವಾಸವನ್ನು ಗಳಿಸ್ಲಿಕ್ಕಾಗ್ತಾ ಇಲ್ಲ. ಇದೆಲ್ಲದರ ಬಗ್ಗೆ ಅವರಿಗೆ ಅಸಹಾಯಕತೆ ಇದೆ. ಹಾಗಾದ್ರೆ ಈಗೇನಾಗತ್ತೆ? ಪ್ರಿಯಾಂಕಾ ವಾಡ್ರಾಗೆ ಇದು ತುಂಬ ಚೆನ್ನಾಗಿ ಗೊತ್ತಿದೆ. ಪ್ರಿಯಾಂಕಾ ವಾಡ್ರಾ ಮೊದಲು ತನ್ನ ಚೇಲಾದಂಥ EmranMasood ಮೂಲಕ ಹೇಳಿ ಕಳಿಸ್ತಾರೆ, ಏನಂತ? ನಾಯಕತ್ವದ ಬದಲಾವಣೆಯ ಬಗ್ಗೆ ಆತ ಧ್ವನಿಯನ್ನೆತ್ತಬೇಕು. ಎರಡನೇದಾಗಿ ಆಕೆ ಗಂಡನ ಮೂಲಕ ಹೇಳಿಕೆ ಬರ್ತಾರೆ, RobertWadra ಹೇಳ್ತಾರೆ ಪ್ರಿಯಾಂಕಾ ವಾಡ್ರಾ ಪ್ರಧಾನಮಂತ್ರಿ ಅಭ್ಯರ್ಥಿ ಆಗಬಹುದು ಅಂತ ಹೇಳ್ತಾರೆ. ಮೂರನೇದಾಗಿ ಈ ಕಡೆಯಿಂದ ರಾಹುಲ್ ಗಾಂಧಿ ಸರಿ ಇಲ್ಲ ಅನ್ನುವುದನ್ನು ಎಸ್ಟಾಬ್ಲಿಷ್ ಮಾಡಲಿಕ್ಕೆ ದಿಗ್ವಿಜಯ್ ಸಿಂಗ್ ರೀತಿ ಅವರು ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ.
ಯಾಕೆ ಹೀಗೆಲ್ಲ ಆಗತ್ತೆ ಅಂದರೆ, ಯಾವಾಗ ನಮಗೇ ಅಸ್ತಿತ್ವ ಇಲ್ಲ, ಇನ್ನು ಮುಗದೆ ಹೋಯ್ತು, ನಾವು ದಿವಾಳಿ ಹೇಳ್ತೀವಿ ಅಂತ ಗೊತ್ತಾದಾಗ ಜನ ರೊಚ್ಚಿಗೆ ಹೇಳೋದು ಗ್ಯಾರಂಟಿ. ಆ ರೊಚ್ಚಿಗೆ ಹೇಳಲಿಕ್ಕೆ ಒಂದು ಚೂರು ಏನಾದರೂ ಹವಿಸ್ಸು ಬೇಕಾಗತ್ತೆ. ಮನೆಯಲ್ಲಿ ಒಂದು ಟಿವಿ ಸರಿ ಇಲ್ಲ ಸ್ವಾಮಿ, ಏನು ಮಾಡ್ತೀವಿ ನಾವು? ತಕ್ಷಣದಲ್ಲಿ ಟಿವಿಯನ್ನು ಬದಲಿ ಮಾಡ್ತೀವಿ, ಬೇರೆ ಟಿವಿ ತಂದು ಹಾಕ್ತೀವಿ. ಟಿವಿ ತಂದು ಹಾಕಲಿಲ್ಲ ಮನೆ ಯಜಮಾನ ಅಂದರೆ ಮನೆಯಲ್ಲಿದ್ದಂಥ ಉಳಿದವ್ರು ಏನು ಮಾಡ್ತಾರೆ? ಮನೆಯಲ್ಲಿದ್ದಂಥ ಮಗಳು ಮನೆ ಗೆಳತಿ ಮನೆಗೆ ಹೋಗ್ತಾಳೆ, ಮನೆಯಲ್ಲಿದ್ದಂಥ ತಾಯಿ ಪಕ್ಕದ ಮನೆ ಹೋಗಿ ಅದೊಂದು ಸೀರಿಯಲ್ ನೋಡ್ಕೊಂಡ್ ಬಂದ್ಬಿಡ್ತೀನಿ ಅಂತ ಹೋಗ್ತಾಳೆ. ಮನೆಯಲ್ಲಿ ವ್ಯವಸ್ಥೆ ಸರಿಯಾಗಿ ಇಟ್ಕೊಳ್ಬೇಕಾದ ಜವಾಬ್ದಾರಿ ಯಜಮಾನನಿಗಿರುತ್ತೆ. ಒಂದು ಕಂಪನಿ ಅಂತ ತಿಳ್ಕೊಳ್ಳಿ, ಕಾಂಗ್ರೆಸ್ ಅನ್ನುವಂಥ ಒಂದು ಕಂಪನಿ. ಈ ಕಂಪನಿಯನ್ನು ಸರಿಯಾಗಿ ಅದರ ಮಾಲೀಕ ನಡೆಸ್ತಾ ಇಲ್ಲ, ರಾಹುಲ್ ಗಾಂಧಿ. ಅಂಗಡಿ ಅದು, ಈ ಅಂಗಡಿನ ಸರಿ ನಡೆಸ್ತಾ ಇಲ್ಲ. ಮನೆಯಲ್ಲಿದ್ದ ಉಳಿದ ಸದಸ್ಯರು ಏನು ಮಾಡ್ತಾರೆ, ಈತನ ಜೊತೆ ಇದ್ಬಿಟ್ರೆ ನಮ್ಮ ಅಂಗಡಿ ದಿವಾಳಿ ಆಗತ್ತೆ, ಇವನ ಜೊತೆ ಇರಬಾರ್ದು ನಾವು, ಇದರ ನಾಯಕತ್ವವನ್ನು ನಾವು ತಗೋಬೇಕು, ಇಲ್ಲದೆ ಹೋದ್ರೆ ದಿವಾಳಿ ಆಗ್ಬಿಡುತ್ತೆ ಅಂಗಡಿ ಅದು. ಹೇಗಾದರೂ ಮಾಡಿ ಆ ಮಾಲೀಕನ ಜಾಗಕ್ಕೆ ಕೂತ್ಕೊಳ್ಳೋಕೆ ಬೇಕಾದಂಥ ತಯಾರಿಗಳನ್ನು ಮಾಡಿ ಶುರು ಮಾಡ್ತಾರೆ. ಒಂದು ಕಂಪನಿ ಇರ್ತದೆ, ಅದರಲ್ಲಿ ಒಂದು 1000 ಜನ ಕೆಲಸ ಮಾಡ್ತಿರ್ತಾರೆ. ಒಂದಷ್ಟು ಜನ ಇಬ್ಬರು ಪಾಲುದಾರಿಕೆ ಇದ್ದಾಗ, ಇಬ್ಬರು ಮಾಲೀಕತ್ವ ಇದ್ದಾಗ ಒಂದಷ್ಟು ಜನ ಒಬ್ಬನ ಜೊತೆ ಇರ್ತಾರೆ, ಒಂದಷ್ಟು ಜನ ಇನ್ನೊಬ್ಬನ ಜೊತೆ ಇರ್ತಾರೆ. ಯಾರು ಪ್ರಖರವಾಗಿ ಕಂಪನಿಯನ್ನು ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾರೋ ಅವ್ರ ಕಡೆ ಜನ ಬರ್ಲಿಕ್ಕೆ ಇಷ್ಟಪಡ್ತಾರೆ. ಗುಲಾಮಗಿರಿನೇ ಮಾಡೋದು, ಯಾರಿಂದ ನಮ್ಮ ಅಸ್ತಿತ್ವ ಉಳಿಯುತ್ತೋ ಅವ್ರ ಕಡೆ ಹೋಗ್ಲಿಕ್ಕೆ ಜನ ಇಷ್ಟಪಡ್ತಾರೆ. ಕಾಂಗ್ರೆಸ್ಸಿನಲ್ಲಿ ಆಗ್ತಾ ಇರೋದು ಅದೇ ನೋಡಿ. ಎಲ್ಲ ಪಕ್ಷಗಳ ಅತಿ ದೊಡ್ಡ ದುರಂತ ಏನು ಹೇಳ, ಇವೆಲ್ಲವೂ ಅಂಗಡಿಗಳೇ. ನೀವು ಮೊನ್ನೆ ಬಿಹಾರದ ಚುನಾವಣೆಯಲ್ಲಿ ನೋಡಿದ್ರಿ, ವೃದ್ಧಾಪ್ಯದಲ್ಲಿರುವಂಥ LaluYadav, Lalu ಯಾದವ್ನ ಧ್ವನಿ ಏನೂ ನಡೀತಾ ಇಲ್ಲ ಈಗ. ಇಷ್ಟೆಲ್ಲ ಟಬರು ಮಾಡಿದ ವ್ಯಕ್ತಿ, ತೀಸ್ ಮಾರ್ ಖಾನ್ ಅಂತ ಓಡಾಡಿದ ವ್ಯಕ್ತಿ, ಸಂಸತ್ನಲ್ಲಿ ಎಲ್ಲರನ್ನೂ ಬಾಯಿಗೆ ಬಂದಂಥ ಮಾತಾಡಿದಂಥ ವ್ಯಕ್ತಿ ಇವತ್ತೆಂಥ ಅಸಹಾಯಕ ಶೋಚನೀಯ ದೀನ ಸ್ಥಿತಿಗೆ ಬಂದು ನಿಂತಿದ್ದಾರೆ ಅಂದರೆ, ಯಾತ ಕೊಟ್ಟ ಬಿ ಫಾರ್ಮನ್ನು ವಾಪಸ್ ಕಿತ್ಕೊಂಡ್ಬಿಟ್ಟ ಮಗ ತೇಜಸ್ವಿ ಯಾದವ್. ಒಬ್ಬ ಮಗ ತೇಜ್ ಪ್ರತಾಪ್ ಯಾದವ್ ಬಿಟ್ಟು ಹೊರಟು ಹೋದ, ಮೀಸಾ ಭಾರತಿ ಮತ್ತು ಆಚಾರು ಇಬ್ಬರು ಹೊರಟು ಹೋದರು. ನಿಮ್ಮ ಮನೆನೂ ಬೇಡ, ನಿಮ್ಮ ಸದಸ್ಯತ್ವನೂ ಬೇಡ, ಏನೂ ಬೇಡ, ನಿಮ್ಮ ಜೊತೆನೇ ಇರಲ್ಲ ನಾವು ಅಂತ ಆಚಾರ ಅವರಿಬ್ಬರು ಬಿಟ್ಕೊಂಡು ಹೋದ್ರು. ಹೀಗೆ ಇಡೀ ವ್ಯವಸ್ಥೆ ಹೀಗಾದಾಗ ಪಕ್ಷ ಚುನಾವಣೆಯ ಸಂದರ್ಭದಲ್ಲಿ ಬಿದ್ದು ಹೋಯ್ತು. ಇನ್ನು ಆ ಕಡೆ ಬಾಳಾ ಠಾಕ್ರೆ ತಗೊಳ್ಳಿ. ಬಾಳಾ ಠಾಕ್ರೆ ಉತ್ತರಾಧಿಕಾರಿಯನ್ನು ಒಬ್ಬ ಸಮರ್ಥ ವ್ಯಕ್ತಿ ಕೊಡಬೇಕಾಯ್ತು, ಮಗನಿಗೆ ಕೊಡಬೇಕು ಅಂತ ಓಡಾಡಿದ್ರು. ರಾಜ್ ಠಾಕ್ರೆ ಬಿಟ್ಟು ಹೊರಟು ಹೋದ್ರು. ಆತ ದೀನಾವಸ್ಥೆಯಲ್ಲಿ ಬಾಳಾ ಠಾಕ್ರೆ ಧ್ವನಿಯೇ ಇರಲಾರ್ದಾಗೆ ಹೊರಟು ಹೋದ್ರು. ಮುಲಾಯಂ ಸಿಂಗ್ ಯಾದವ್ ಪಕ್ಷ, ಮುಲಾಯಂ ಸಿಂಗ್ ಯಾದವ್ ಪಕ್ಷದಲ್ಲಿ ಆತನ ಚಿಕ್ಕಪ್ಪನೇ ಪೂರ್ತಿ ನೋಡ್ಕೋತಾ ಇದ್ದದ್ದು ಶಿವಪಾಲ್ ಯಾದವ್. ಆತನನ್ನು ಮೂಲೆಗೆ ತಳ್ಳಿ ನಾಯಿ ಪಾಡು ಮಾಡಿ ಸ್ವತಃ ಪಕ್ಷವನ್ನು ಕಟ್ಟಿದ ರಾಷ್ಟ್ರಾಧ್ಯಕ್ಷ ಅನ್ಸ್ಕೊಂಡಂಥ ಮುಲಾಯಂ ಸಿಂಗ್ ಯಾದವ್ನ ತಿರುಪೆ ಬೇಡವನ ರೀತಿಯಲ್ಲಿ ಆತ ಹುಚ್ಚ ಅಂತ ಹೇಳ್ಕೊಂಡು ಮುಲಾಯಂ ಸಿಂಗ್ ಯಾದವ್ ಅದರ ಮೇಲೆ ತನ್ನ ನಾಯಕತ್ವವನ್ನು ತೋರಿಸ್ಕೊಳ್ಳೋಕೆ ಓಡಾಡ. ನೀವು ಎಲ್ಲ ಪಕ್ಷಗಳನ್ನು ನೋಡಿ, ಎಲ್ಲೆಲ್ಲಿ ಕುಟುಂಬದ ರಾಜಕಾರಣ ಇದೆಯೋ, ಎಲ್ಲೆಲ್ಲಿ ರಾಜಕೀಯ ಅನ್ನೋದನ್ನು ಅಂಗಡಿಯನ್ನಾಗಿ ಮಾಡಿಕೊಳ್ಳಲಾಗಿದೆಯೋ, ಎಲ್ಲೆಲ್ಲಿ ಅದರ ನಾಯಕರಿಗೆ ವಯಸ್ಸಾಗಿದೆಯೋ ಆ ಎಲ್ಲ ಪಕ್ಷಗಳು ನಾಶ ಆಗಿ ಹೋಗಿದ್ದಾವೆ.
ಇಷ್ಟರಲ್ಲೇ ಅಖಿಲೇಶ್ ಯಾದವ್ ಕತೆ 2027ರ ಚುನಾವಣೆಯಲ್ಲಿ ಆಗೇ ಆಗತ್ತೆ. ಅದ್ರ ಬಗ್ಗೆ ನಾನು ಬೆಳಗಿನ ಸಂಚಿಕೆಯಲ್ಲಿ ಹೇಳಿದ್ದೇನೆ. 40-50 ಸೀಟ್ ಬಂದ್ಬಿಟ್ರೆ ಆತನ ಜೀವನದಲ್ಲೇ ದೊಡ್ಡದು. 403 ಕಾನ್ಸ್ಟಿಟ್ಯೂನ್ಸಿ ಇರುವ ಉತ್ತರ ಪ್ರದೇಶದಲ್ಲಿ 40-50 ಸೀಟ್ ತಗೊಳ್ಳಿಕ್ಕಾಗಲ್ಲ ಆತನಿಗೆ. ಬರೆದಿಟ್ಕೊಳ್ಳಿ ಇದನ್ನು ನೀವು ಬೇಕಾದ್ರೆ. ಕಾಂಗ್ರೆಸ್ನಲ್ಲಿಯೂ ಅದಾಗಿದೆ. 80 ವರ್ಷ ದಾಟಿದ್ದಾರೆ, ಯಾವ 79, 80 ಈಗ SoniaGandhi ಅವರಿಗೆ. ಆರೋಗ್ಯ ಸರಿ ಇಲ್ಲ, ಆರೋಗ್ಯ ಸರಿ ಇಲ್ಲದೆ ದಶಕ ಆಗ್ತಾ ಬರ್ತಾ ಇದೆ. ಅವ್ರ ಮಾತು ನಡೆಯಲ್ಲ. ರಾಹುಲ್ ಗಾಂಧಿ ಎಲ್ಲವನ್ನು ಮೀರಿ ಮುಂದೆ ಹೋಗ್ಬಿಟ್ಟಿದ್ದಾರೆ. ಸೋನಿಯಾ ಗಾಂಧಿಗೆ ಅಸ್ತಿತ್ವದ ಪ್ರಶ್ನೆ ಬಂದಿದೆ. ಕಾಂಗ್ರೆಸ್ನಲ್ಲಿರೋರು ನಾವೆಲ್ಲ ಬೀದಿಗೆ ಬೀಳ್ತಾ ಇದೀವಿ ಅಂತ ಗೊತ್ತಾಗಿದೆ. ಅವಾಗ ಏನು ನಡಿಬೇಕು? ನಾನು ಏನು ಹೇಳಿದ್ನಲ್ಲ ದಿಗ್ವಿಜಯ್ ಸಿಂಗ್, ಆ ರೀತಿ ಹೇಳುವವರ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗುತ್ತೆ. ನರೇಂದ್ರ ಮೋದಿಯವರು ಸುಮ್ಮನೆ ಯಾವುದೋ ಒಂದು ಪಕ್ಷದ ಬಗ್ಗೆ ಅದು ಇಬ್ಬಾಗ ಆಗಿಬಿಡುತ್ತೆ, ವಿಭಜನೆ ಆಗಿಬಿಡುತ್ತೆ ಅಂತ ಕತೆಗಳನ್ನು ಕಟ್ಟೋದಿಲ್ಲ. ಕತೆಯನ್ನು ಕಟ್ಟಲಿಕ್ಕೆ ಅವ್ರ ಹತ್ರ ಸಮಯ ಇಲ್ಲ. ಆ ರೀತಿ ಕಲ್ಪನೆ ಮಾಡ್ಕೊಂಡು ಹೇಳುವಂಥ ವ್ಯಕ್ತಿತ್ವ ನರೇಂದ್ರ ಮೋದಿ ಅವರದಲ್ಲ. ಕಣ್ಣೆದುರಿಗೆ ಕಾಂಗ್ರೆಸ್ಸಿನ ವಿಭಜನೆಯನ್ನು ನಾವು ನೀವು ಇಷ್ಟರಲ್ಲೇ ನೋಡ್ತೀವಿ. ಅದಕ್ಕೆ 2029ರ ಚುನಾವಣೆಯನ್ನು ಕಾಯಬೇಕಾಗಿಲ್ಲ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಬರ್ತೇನೆ. ಮಧ್ಯೆ ಯಾವಾಗಲಾದರೂ ಖಾಸಗಿ ವಿಚಾರಗಳನ್ನು ಹೇಳಿದಾಗ ಅನಿವಾರ್ಯ ಸಂದರ್ಭದಲ್ಲಿ ನನ್ನ ಅಸಹಾಯಕತೆಯನ್ನು ಹೇಳ್ಕೊಳ್ಳಿಕ್ಕೋಸ್ಕರ ಮಾತ್ರ ಹೇಳ್ತೇನೆ ವಿನ ನನಗೆ ಯಾವುದೋ ನನ್ನ ತೋರ್ಪಡಿಸ್ಕೋಬೇಕು, ನನ್ನ ಜೀವನ ಶೈಲಿಯನ್ನು ಹೇಳ್ಕೋಬೇಕು ಅನ್ನುವಂಥ ಯಾವುದೇ ಉದ್ದೇಶದಿಂದ ಇರೋದಿಲ್ಲ. ದಯವಿಟ್ಟು ಕಮೆಂಟ್ ಮಾಡುವಾಗ ಸೌಜನ್ಯವನ್ನು ಮೆರೀರಿ. ಯಾಕೆಂದರೆ ನನಗೂ ಕೂಡ ಖಾಸಗಿ ಬದುಕಿರುತ್ತೆ. ಖಾಸಗಿ ಬದುಕಿನಲ್ಲಿ ಒಂದು ದಿವಸ ಆಚೆ ಈಚೆ ಹೋಗಬೇಕಾದ ಅನಿವಾರ್ಯತೆ ಬಂದಿರುತ್ತೆ. ಅವಾಗ ಸಂಚಿಕೆ ಬರದೇ ಇದ್ದಾಗ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಮೆಸೇಜ್ಗಳು ಬರ್ತವೆ. ಫೋನ್ಗಳಂತೂ ಪೇಮೆಂಟ್ ಗೇಟ್ವೇ ಕೆಳಗಡೆ ಸ್ಕ್ರೋಲಿಂಗಲ್ಲಿ ಕೊಡೋ ನಂಬರ್ಗೆ ನಿರಂತರವಾಗಿ ಫೋನ್ಗಳು ಬರ್ತವೆ. ಅದನ್ನು ಫೋನ್ಗೆ ಉತ್ತರ ಕೊಡ್ಲಿಕ್ಕೆ ಸಾಧ್ಯ ಆಗೋಲ್ಲ, ಅಷ್ಟು ಕರೆಗಳು ಬರ್ತವೆ. ಆ ವಿಷಯಕ್ಕೆ ನಾನು ಭಾಳ ದೊಡ್ಡ ಭಾಗ್ಯಶಾಲಿ, ಎರಡು ಮಾತೇ ಇಲ್ಲ. ಆದರೆ ಹಾಗಾಗಿದೆ, ತೊಂದರೆ ಆಗಿದೆ, ನೋಡ್ಲಿಕ್ಕೆ ನಿಮ್ಗೆ ಸಾಧ್ಯ ಆಗ್ತಾ ಇಲ್ಲ, ಯಾಕೆ ಆಗಿಲ್ಲ ಅಂತ ಹೇಳ್ಕೋಬೇಕಾದಂಥದ್ದು ಒಂದು ನನ್ನ ವೇದಿಕೆ ಅಲ್ವಾ ಇದು. ಹಾಗಾಗಿ ಹೇಳಿರ್ತೇನೆ ವಿನ ನನ್ನನ್ನು ಯಾವುದೋ ಒಂದು ಉತ್ಪ್ರೇಕ್ಷೆ ಮಾಡ್ಕೊಂಡು ನನ್ನ ದೊಡ್ಡ ಲಾರ್ಜರ್ ದನ್ ಲೈಫ್ ತೋರಿಸ್ಕೋಬೇಕು ಅನ್ನುವಂಥ ಕಾರಣ ಖಂಡಿತ ಹೇಳಿರೋಲ್ಲ. ಯಾವಾಗಲೂ ವಿಮರ್ಶೆಯಲ್ಲಿ ಕಮೆಂಟ್ ಮಾಡುವಾಗ ಸ್ವಲ್ಪ ಸೌಜನ್ಯ ಇದ್ಬಿಟ್ರೆ ನನಗೆ ನೋವಾಗೋದು ಕಡಿಮೆ ಆಗುತ್ತೆ. ನಮಸ್ಕಾರ.